ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀ ರಾಘವೇಂದ್ರ ಮಂತ್ರ ಮಂದಿರವನ್ನು ನಿರ್ಮಾಣ ಮಾಡಬೇಕು ಅನ್ನುವಂತಹ ಸಂಕಲ್ಪವನ್ನು ಗುರುರಾಯರೇ ನೀಡಿದ್ದು. ಹಾಗೆ ಭಕ್ತರ ಮುಂದೆ ಹೇಳಿದಾಗ ಅನೇಕರು ಭೂದಾನದ ಸಂಕಲ್ಪವನ್ನು ಮಾಡಿದ್ರು, ಮಂದಿರ ನಿರ್ಮಾಣದ ಸಂಕಲ್ಪವನ್ನು ಮಾಡಿದ್ರು, ಕೆಲವರು ಲಕ್ಷ ರೂಗಳ ದೇಣಿಗೆಯನ್ನು ಕೂಡ ನೀಡಿದ್ರು. ಅನ್ನು ಇನ್ನೂ ಅನೇಕರು ಪ್ರಸಾದವನ್ನು ತೆಗೆದುಕೊಳ್ಳುವ ಒಂದು ಉದ್ದೇಶದಿಂದ ಒಂದು ಸಾವಿರ ರೂಗಳ ದೇಣಿಗೆಯನ್ನು ಅನೇಕರು ನೀಡಿದ್ದಾರೆ. ಈ ಬಂದಿರುವಂತಹ ಎಲ್ಲ ಹಣ ಏನಾಗಿದೆ ಹಾಗೂ ರಾಘವೇಂದ್ರ ಮಂತ್ರ ಮಂದಿರದ ಕಾರ್ಯ ಎಲ್ಲಿಗೆ ಬಂದಿದೆ ಎಂಬ ವರದಿಯನ್ನು ನಾನು ಇವತ್ತಿನ ದಿವಸ ಈ ಉತ್ತರಾಯಣದ ಪರ್ವಕಾಲದಲ್ಲಿ ಎಲ್ಲ ಭಕ್ತರ ಮುಂದೆ ನಾನು ಪ್ರಸ್ತಾಪ ಮಾಡ್ತಾ ಇದ್ದೇನೆ. ಶ್ರೀ ರಾಘವೇಂದ್ರ ಮಂತ್ರ ಮಂದಿರ ಆರಾಧನೆಯ ಸಂದರ್ಭದಲ್ಲಿ ನಾವು ಭಕ್ತರ ಮುಂದೆ ಅನೌನ್ಸ್ ಮಾಡಿದ್ದು. ಪಟ್ಟಾಭಿಷೇಕದ ಸಂದರ್ಭದಷ್ಟೊತ್ತಿಗೆ ಅದು ಜಾಗ ಖರೀದಿ ಆಗಿ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಗಬೇಕು ಅನ್ನುವಂತಹ ಅಪೇಕ್ಷೆ ಇತ್ತು. ಆದರೆ ಗುರುರಾಯರ ಚಿತ್ತ ಹಾಗೆ ಇಲ್ಲ. ಈಗ ಇದುವರೆಗೂ ನಮಗೇನು ಹಣ ಬಂದಿದೆ, ಆ ಎಲ್ಲ ಹಣವನ್ನು ಕೂಡ ಸಂಪೂರ್ಣವಾಗಿ ಭೂಮಿ ಖರೀದಿಗೆ ನಾವು ವಿನಿಯೋಗ ಮಾಡಿದ್ದು ಆಗಿದೆ. ಈಗಾಗಲೇ ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ನಿರ್ಮಾಣಕ್ಕೋಸ್ಕರ ಬಂದು ಒಂದು ಸ್ಕ್ವೇರ್ ಫೀಟ್ಗೆ ಏಳುವರೆ ಸಾವಿರ ರೂಪಾಯಿ ಈ ರೀತಿಯಾಗಿ ಆರುನೂರು ಮೂವತ್ತು ಸ್ಕ್ವೇರ್ ಫೀಟ್ ಜಾಗವನ್ನು ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ನಿರ್ಮಾಣಕ್ಕೋಸ್ಕರ ನಾವು ಖರೀದಿ ಮಾಡಿದ್ದು ಆಗೋಗಿದೆ. ಇನ್ನು ಉಳಿದ ಭೂಮಿಯನ್ನು, ಅಕ್ಕಪಕ್ಕದಲ್ಲಿರುವಂತಹ ಭೂಮಿಯನ್ನು ಕೂಡ ಖರೀದಿ ಮಾಡಬೇಕು. ಹಣ ಬಂದ ಹಾಗೆ ಬಂದ ಹಾಗೆ ಹಣವನ್ನು ಕೂಡಿಟ್ಟು ಪುನಃ ಅಕ್ಕಪಕ್ಕದಲ್ಲಿರುವಂತಹ ಭೂಮಿಯನ್ನು ಖರೀದಿ ಮಾಡಿ ಅನಂತರ ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ಕನ್ಸ್ಟ್ರಕ್ಷನ್ ಕಾರ್ಯವನ್ನು ನಾವು ಪ್ರಾರಂಭ ಮಾಡಬೇಕು. ಆ ಅಂದುಕೊಂಡ ವೇಗದಲ್ಲಿ ಆಗದೇ ಇದ್ದರೂ ಕೂಡ ಬಂದಿರುವಂತಹ ಹಣಕ್ಕೆ ಇಷ್ಟು ಭೂಮಿ ಖರೀದಿ ಮಾಡಿದ್ದೇ ಒಂದು ಮಿರಾಕಲ್ ಥರ ಆಗಿದೆ. ತುಂಬ ಹೆಮ್ಮೆಯ ವಿಷಯ ಅಂತ ಅನಿಸಿದೆ. ಎಲ್ಲ ಭಕ್ತರಿಗೂ ಕೂಡ ಈ ಸಂದರ್ಭದಲ್ಲಿ ತುಂಬು ಹೃದಯದ ಕೃತಜ್ಞತೆಗಳನ್ನು ನಾನು ಸಲ್ಲಿಸಬೇಕು. ಹಾಗೂ ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ನಿರ್ಮಾಣವಾದ ಕೂಡಲೇ ಪ್ರತಿಯೊಬ್ಬರನ್ನು ಕೂಡ ಅಲ್ಲಿಗೆ ಕರೆದು ಅವರಿಗೆ ಅಲ್ಲಿ ಗುರುರಾಯರ ಒಂದು ಮುಂದೆ ಅವ್ರಿಗೊಂದು ಸನ್ಮಾನವನ್ನು ಮಾಡಿ ಹಾಗೂ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸುವ ಒಂದು ಔತ್ಸುಕ್ಯ ನಮಗೆ ನಿರಂತರವಾಗಿ ಇದೆ. ಆದ್ದರಿಂದ ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ಕಾರ್ಯ ಭರದಿಂದ ಮುಂದೂ ಕೂಡ ಸಾಗಬೇಕು, ಇನ್ನೂ ಭೂಮಿ ಖರೀದಿ ಆಗಬೇಕು. ಆದರೆ ಇದುವರೆಗೂ ಆಗಿರುವಂಥ ಭೂಮಿ ಆರುನೂರ ಮೂವತ್ತು ಸ್ಕ್ವೇರ್ ಫೀಟು, ಅಲ್ಲಿ ಅಷ್ಟರಲ್ಲಿ ಮಾತ್ರ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಕೊಟ್ಟಿರುವಂಥ ಎಲ್ಲ ಹಣವೂ ಕೂಡ ದುರ್ವಿನಿಯೋಗ ಆಗದೆ, ಆ ಕಡೆ ಈ ಕಡೆ ಎಲ್ಲೂ ಹೋಗದೆ ಕೇವಲ ಭೂಮಿ ಖರೀದಿಗೋಸ್ಕರ ಅದು ಮುಡುಪಾಗಿ ಇದೆ ಆಗಿದೆ ಮತ್ತು ಆ ಕೆಲಸ ಸ್ಪಷ್ಟವಾಗಿ ನಡೆದಿದೆ. ಹೀಗೆ ನಾನು ಎಲ್ಲ ಭಕ್ತರ ಮುಂದೆ ಈ ವಿಷಯವನ್ನು ಈ ಒಂದು ಶುಭ ಕಾಲದಲ್ಲಿ ತಿಳಿಸ್ತಾ ಇದ್ದೀನಿ. ಯಾರಿಗೆ ಯಾವುದೇ ರೀತಿಯ ಆತಂಕವಿದ್ದರೂ ಕೂಡ ನಮಗೆ ಒಂದು ವಾಟ್ಸ್ಯಾಪ್ ಮಾಡಿ, ನಿಮ್ಮ ಆತಂಕ ಪರಿಹಾರಕ್ಕೆ ಏನು ನಿಮಗೆ ಡಾಕ್ಯುಮೆಂಟ್ಸ್ ಬೇಕು ಅದನ್ನು ನಾವು ನಿಮಗೆ ಕೊಡ್ತೀವಿ ಎಂಬುದಾಗಿಯೂ ಕೂಡ ಹೇಳ್ತಾ, ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ನಿರ್ಮಾಣದ ಕಾರ್ಯ ಇನ್ನಷ್ಟು ಆಗಬೇಕಾಗಿದೆ. ಅದಕ್ಕೆ ನಿಮ್ಮ ಸಹಕಾರ, ಬೆಂಬಲ, ಮಾರ್ಗದರ್ಶನ, ಪ್ರೋತ್ಸಾಹ ಎಲ್ಲವೂ ಕೂಡ ಮುಂದಿನ ದಿನಗಳಲ್ಲೂ ಕೂಡ ನಮಗೆ ಬೇಕಾಗಿದೆ ಎಂಬುದಾಗಿ ಹೇಳ್ತಾ, ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ನಿರ್ಮಾಣಕ್ಕಾಗಿ ಯಾರ ಮನೆಗೂ ಕೂಡ ಹೋಗಿಲ್ಲ. ಕೇವಲ ನಮಗೆ ಈ ಮಾಧ್ಯಮದ ಮೂಲಕವೇ ನಮಗೆ ಇಷ್ಟು ಹಣದ ಪ್ರಾಪ್ತಿ ಗುರುರಾಯರ ದಯೆಯಿಂದ ನಡೆದಿದೆ. ಆರುನೂರ ಮೂವತ್ತು ಸ್ಕ್ವೇರ್ ಫೀಟ್ ಜಾಗವನ್ನು ಖರೀದಿ ಮಾಡಿದ್ದು ಕೂಡ ಆಗಿದೆ. ಮುಂದೆಯೂ ಕೂಡ ಗುರುರಾಯರೇ ಇದನ್ನು ಮಾಡಿಸ್ತಾರೆ. ಅದು ಅದಕ್ಕೆ ಅನೇಕ ರೀತಿಯಾದ ಮಾರ್ಗಗಳು ಕೂಡ ಕಾಣಿಸ್ತಾ ಇವೆ. ನಾನು ಪುನಃ ಗುರುರಾಯರ ಆರಾಧನೆಯ ಸಂದರ್ಭದಲ್ಲಿ ಇದರ ಬಗ್ಗೆ ಮುಂದಿನ ವಿಚಾರಗಳನ್ನ ನಾನು ಹೇಳ್ತೀನಿ. ಅಲ್ಲಿಯ ತನಕ ನಮ್ಮ ಜ್ಞಾನ ಕಾರ್ಯ ನಿರಂತರವಾಗಿ ಮುಂದುವರಿಯುತ್ತೆ. ಭಕ್ತರ ಅನುಭವಗಳನ್ನು ಹೇಳೋದು, ಭಕ್ತರಿಗೂ ರಾಯರಿಗೂ ಇರುವ ಒಂದು ಬಾಂಧವ್ಯವನ್ನು ತಿಳಿಸೋದು ಹಾಗೂ ಆಯಾ ಸಂದರ್ಭಕ್ಕೆ ಬೇಕಾದ ತತ್ವಜ್ಞಾನವನ್ನು ಆಯಾ ಹಂತದಲ್ಲಿರುವಂಥ ಭಕ್ತರಿಗೆ ತಲುಪಿಸುವುದು, ಇದು ನಮ್ಮ ಈ ಚಾನಲ್ನ ಮುಖ್ಯ ಉದ್ದೇಶವಾಗಿದೆ. ಎಲ್ಲರಿಗೂ ಕೂಡ ಭಕ್ತಿ ಅಭಿವೃದ್ಧಿ ಆಗಬೇಕು, ಆಸ್ತಿಕ್ಯ ಪ್ರಜ್ಞೆ ಹೆಚ್ಚಾಗಬೇಕು, ಎಲ್ಲ ಭಕ್ತರ ಕಷ್ಟ ನಷ್ಟಗಳು ಪರಿಹಾರ ಆಗಬೇಕು ಎಂಬುವಂತಹ ಉದ್ದೇಶದಿಂದ ಹೊರಟಿರುವಂತಹ ಈ ಚಾನಲ್ಗೆ ನೀವೆಲ್ಲರೂ ಕೂಡ ನಿರಂತರವಾಗಿ ಪ್ರೋತ್ಸಾಹವನ್ನು ಕೂಡ ನೀಡಬೇಕು. ಯಸ್ ಸರ್ವಗುಣಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತೇವಾಲಂ ವಿಷ್ಣುರ್ಮೇ ಪರಮಃ ಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.